ಇಂದಿನ ಈ ಕಾರ್ಯಕ್ರಮವನ್ನ ಬಹಳ ವಿಶೇಷಗೊಳಿಸೋದಕ್ಕೆ ಆನಂದ ಪೀಠಾಧೀಶ್ವರ ಆಚಾರ್ಯ ಮಹಾಮಂಡಲೇಶ್ವರ ಅನಂತ ಶ್ರೀ ವಿಭೂಷಿತ ಶ್ರೀ ಶ್ರೀ ಸಾವಿರದ ಎಂಟು ಶ್ರೀ ಸ್ವಾಮಿ ಬಾಲ್ಕಾನಂದ ಗಿರಿಜಿ ಮಹಾರಾಜ್ರವರು, ಪೂಜ್ಯ ಮಹಾರಾಜ್ ಶ್ರೀ ಅವರು ಇಂದು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ನಿಜವಾಗ್ಲೂ ಒಂದು ದೈವಿಕ ಅನುಭವವನ್ನ ನೀಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಒಂದು ದಿವ್ಯ ಸಾನ್ನಿಧ್ಯವನ್ನ ವಹಿಸಿ ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲರಿಗೂ ಶುಭವಾಗ್ಲಿ ಅಂತ ಆಶೀರ್ವಾದವನ್ನ ಮಾಡ್ತಾ ಇದ್ದಾರೆ. ಮಹಾರಾಜ್ ಶ್ರೀ ಅವರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ, ಈ ವೇದಿಕೆಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ನಮಸ್ಕಾರ ಹಾಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಬೇಕಾ? ಎಷ್ಟು ರೂಮ್? ಡ್ರೈವರ್ ಬಿಡಿ, ಡ್ರೈವರ್ಗೆ ಲೆಕ್ಕ ಬರಲ್ಲ, ನಿಮಗೂ ಲೆಕ್ಕ ಬರಲ್ಲ. ಇವಾಗ ನೀವು ಅಮೌಂಟ್ ಕೊಡ್ತೀರಾ, ಡ್ರೈವರ್ಗೆ ಫ್ರೀ ಫ್ರೀ ಎಲ್ಲ ಟೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ, ತೌಸಂಡ್ ರುಪೀಸ್ ರೂಮ್, ಸರಿಯಾ? ಡ್ರೈವರ್ಗೆ ಹೆಂಗೆ? ಅದಕ್ಕೆ ಇವಾಗ ನಾನು ಅಡ್ಜಸ್ಟ್ ಮಾಡಿಸ್ತೀನಿ ನೋಡಿ. ಅಕಸ್ಮಾತ್ ಫುಲ್ ಆದರೆ ಡ್ರೈವರ್ನ ಹೊರಗಡೆ.
ಶುಭ ಸಂಜೆ.
ನೀವು
ಆಗಮಿಸಿರುವಂತಹ ಎಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇವತ್ತು ಮಹಾರಾಜ್ ಶ್ರೀ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಈ ಅದ್ಭುತವಾದ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಟಿವಿ, ಪತ್ರಿಕೆ ಹಾಗೂ ಸೋಷಿಯಲ್ ಮೀಡಿಯಾ ಮಿತ್ರರಿಗೆ ಆತ್ಮೀಯವಾದ ಸ್ವಾಗತವನ್ನ ಸೂರಜ್ ಪ್ರೊಡಕ್ಷನ್ ಇಂದ, ಅನುಪಮಾ ಭಟ್ ಕಡೆಯಿಂದ ತಿಳಿಸ್ತಾ.
ಮಲ್ಕೊಂಡಿದ್ದೆ. ಬೆಳಿಗ್ಗೆ ಸನ್ಸೆಟ್ ಹೊಡೆದ್ರೆ ಇದೇ ರೂಮ್ ಏನು ಮಾಡ್ತಾರೆ? ಇದೇ ರೂಮಲ್ಲಿ. ಇವಾಗ ಈ ರೂಮ್ ಕೊಡ್ಲಾ? ಈ ರೂಮಾ? ಹಾಂ, ಬೇಡ ಬಿಡು, ಆ ಸೈಡ್ ಕೊಡ.